ನಮಸ್ಕಾರ ಸ್ನೇಹಿತರೆ, ಮಧ್ಯಪ್ರದೇಶದ ಉಜ್ಜಯಿನಿ ನಗರದಲ್ಲಿ ತುಲಾಭಾರ ಮಾಡಿ ಒಬ್ಬ ರೈತರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ ಸ್ನೇಹಿತರೆ. ಏನದು ಘಟನೆ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಈ ಘಟನೆ ಆಗಿರೋದು ಮಧ್ಯಪ್ರದೇಶದ ಉಜ್ಜಯಿನಿ ಜಿಲ್ಲೆಯಲ್ಲಿ. ಸ್ನೇಹಿತರೆ, ಚತುರ್ಭುಜ ಜಾಟ್ ಅನ್ನುವ ಒಬ್ಬ ರೈತ ತನ್ನ ಆಸೆಗಳನ್ನು ಪೂರೈಸಿದ ಮೇಲೆ ತೇಜಾಜಿ ಮಹಾರಾಜ್ ದೇವಸ್ಥಾನಕ್ಕೆ ತನ್ನ ಮಗನ ಸರಿಸಮಾನವಾಗಿ ತುಲಾಭಾರ ಮಾಡ್ತೇನೆ ಅಂತ ಒಂದು ಹರಕೆಯನ್ನು ಹೊತ್ತುಕೊಂಡಿದ್ರು. ಕೊನೆಗೆ ಅವರ ಆಸೆ ಪೂರೈಸಿದ್ದಕ್ಕೆ ಕಾರಣ ಎಂಬತ್ತು ಎಂಬತ್ತ್ಮೂರು ಕೆ ಜಿ ವೇಟಿರೋ ಅವನ ಮಗನ ಸರಿಸಮಾನವಾಗಿ ತುಲಾ ತುಲಾಭಾರ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಘಟನೆ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಯಾಕಪ್ಪ ಅಂದರೆ ಒಬ್ಬ ರೈತರಾಗಿ ಈ ರೀತಿ ತುಲಾಭಾರ ಮಾಡ್ತಾ ಮಾಡ್ತಾ ಇದ್ದಾರೆ ಅಂದ್ಕೊಂಡು ತುಂಬ ಜನರು ಈ ವಿಡಿಯೋಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ನೀವು ವಿಡಿಯೋದಲ್ಲಿ ನೀವು ಫೋಟೋಸ್ದಲ್ಲಿ ನೋಡ್ತಾ ಇರ್ಬೋದು, ಗಂಟೆ ಗಂಟೆ ಗಂಟಲೆ ದುಡ್ಡನ್ನು ಇಟ್ಕೊಂಡು ತುಲಾಭಾರ ಮಾಡಿದ್ದಾರೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ.